Praise the Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ನೀವೆಲ್ಲರೂ ಕೂಡ ಕರ್ತನ ಸನ್ನಿಧಾನದಲ್ಲಿ ಸುರಕ್ಷಿತರಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ದೇವರು ನನ್ನನ್ನು ಕೂಡ ಸುರಕ್ಷಿತವಾಗಿ ನಿಲ್ಲಿಸಿದ್ದಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಹಾಗೆಯೇ ಪ್ರಿಯ ದೇವರ ಮಕ್ಕಳೇ, ದಿನಮಾನಗಳಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರತಿದಿನ ದೇವರ ಮಾತುಗಳಿಂದ ನಾವು ಬಲ ಹೊಂದಿಕೊಳ್ತಾ ಇದ್ದೇವೆ. ಆ ಬಲದಿಂದಲೇ ನಾವು ಮುಂದೆ ಸಾಗ್ತಾ ಇದ್ದೇವೆ. ನಿಜವಾಗ್ಲೂ ಹೇಳಬೇಕಾದ್ರೆ ಕರ್ತನ ಒಂದು ಮಾತಿನ ಬಲ ನಮ್ಮಲ್ಲಿ ಇಲ್ಲ ಅಂದರೆ ನಾವು ಬದುಕಲಿಕ್ಕೆ ಅಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಪ್ರತಿದಿನ ಆ ವಾಕ್ಯದ ಬಲದೊಂದಿಗೆ ದೇವರು ನಮ್ಮನ್ನು ನಡೆಸ್ತಾ ಇರೋದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಈ ದಿನವೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ 6ನೇ ಅಧ್ಯಾಯ ಅದರ 11 ಮತ್ತು 12ನೇ ವಾಕ್ಯವನ್ನು ನಾವು ನೋಡೋದಾದರೆ ಬಹಳ ಸ್ಪಷ್ಟವಾಗಿ ದೇವರ ವಾಕ್ಯ ಈ ಒಂದು ಭಾಗದಲ್ಲಿ ನಾವು ನೋಡ್ತೇವೆ. ಗಿದ್ಯೋನನ ಒಂದು ವಿಷಯದಲ್ಲಿ ಗಿದ್ಯೋನನನ್ನು ದೇವರು ತನ್ನ ಜನರನ್ನು ಅಂದರೆ ಇಸ್ರಾಯೇಲರನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ಆತನನ್ನು ಆರಿಸಿಕೊಂಡ ಒಂದು ವಿಧಾನವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ಮಿದ್ಯಾನ್ಯರನ್ನ ಒಂದು ಆ ಮಿದ್ಯಾನ್ಯರನ್ನು ಆತನು ಸೆರೆ ಹಿಡಿದು ಮಿದ್ಯಾನ್ಯರಿಗೆ ಒಂದು ಶಿಕ್ಷೆಯನ್ನು ವಿಧಿಸಿ ದೇವರು ಗಿದ್ಯೋನನ ಮೂಲಕವಾಗಿ ಮಿದ್ಯಾನ್ಯರ ಕೈಯಿಂದ ಇಸ್ರಾಯೇಲರನ್ನು ಬಿಡಿಸುವುದರ ಕುರಿತಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಗಿದ್ಯೋನನನ್ನು ಕೂಡ ನೋಡುವುದಾದರೆ ಆತನು ಒಬ್ಬ ಪರಾಕ್ರಮಶಾಲಿ ಎಂಬುದಾಗಿ ದೇವರು ಅವನನ್ನು ಒಂದು ಪ್ರೇರೇಪಿಸುವುದನ್ನು ನೋಡ್ತೇವೆ. ಪರಾಕ್ರಮಶಾಲಿ ನೀನು ಅಂತೇಳಿ. ಆದರೆ ಅವನ ಪರಿಸ್ಥಿತಿ ಆಗಿನ ಒಂದು ಸದ್ಯದ ಪರಿಸ್ಥಿತಿ ನೋಡುವಾಗ ಇಲ್ಲಿ ಮಿದ್ಯಾನರಿಗೆ ಭಯಪಟ್ಟವನಾಗಿ ಅಲ್ಲಿ ದ್ರಾಕ್ಷೆಯ ಅಲೆಯ ಒಂದು ಮರೆಯಲ್ಲಿ ಗೋಧಿಯನ್ನು ಬಡಿತಾ ಇದ್ದಾನೆ. ಈ ಗಿದ್ಯೋನನು ಅಂದರೆ ಇನ್ನು ಅವರು 7 ವರ್ಷಗಳ ಕಾಲ ಮಿದ್ಯಾನರ ಕೈಗೆ ದೇವರು ಒಪ್ಪಿಸಿಕೊಟ್ಟಾಗ ಭಯಪಟ್ಟವನಾಗಿ ಅವರ ಒಂದು ಹೊಲದಲ್ಲಿ ಆತನೇನು ಮಾಡ್ತಿದ್ದಾರೆ ಅಂದರೆ ದ್ರಾಕ್ಷೆಯ ಅಲೆಯ ಮರೆಗಳಲ್ಲಿ ಶಬ್ದ ಕೇಳಬಾರ್ದು, ಅವರು ಶಬ್ದ ಕೇಳಿದ್ರೆ ಮತ್ತೆ ಅವರು ಬಂದುಬಿಟ್ರೆ ಎಲ್ಲವನ್ನ ನಿಲ್ಲಿಸ್ಬಿಡ್ತಾರೆ ಅಂತೇಳಿ ಭಯದಿಂದ ಗೋಧಿಯನ್ನು ಬಡಿತಾ ಆತನಿದ್ದಾನೆ, ಮಿದ್ಯಾನರಿಗೆ ಭಯಪಟ್ಟವನಾಗಿ. ಆಗ ದೇವರ ವಾಕ್ಯ ಹೇಳ್ತದೆ, ದೇವದೂತನು ಪ್ರತ್ಯಕ್ಷನಾಗಿ ಪರಾಕ್ರಮಶಾಲಿಯೇ ನಿನ್ನೊಂದಿಗೆ ಯೆಹೋವನು ಇದ್ದಾನೆ ಎಂಬುದಾಗಿ ದೇವದೂತನು ಗಿದ್ಯೋನನ ಸಂಗಡ ಮಾತಾಡ್ತಾನೆ. ಆಗ ಗಿದ್ಯೋನನು ಹೇಳ್ತಾನೆ, ದೇವರು ನಮ್ಮ ಸಂಗಡ ಇದ್ದಾನೆ ಅಂತ ಹೇಳಿದರೆ ನಮ್ಮ ಪರಿಸ್ಥಿತಿ ಹೀಗ್ಯಾಕೆ ಆಗ್ತಿತ್ತು, ನಮ್ಮನ್ನು ದೇವರು ಹೀಗ್ಯಾಕೆ ಕೈ ಬಿಡ್ತಾ ಇದ್ರು, ಆ ಯೆಹೋವ ದೇವರು ನಮ್ಮ ಜೊತೆಯಲ್ಲಿ ಇದ್ದರೆ ನಾವ್ಯಾಕೆ ಈ ಶತ್ರುಗಳ ಕೈಯಲ್ಲಿ ಇರಬೇಕಾಗಿತ್ತು ಎನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಗಿದ್ಯೋನನು ಆ ಯೆಹೋವನ ದೂತನಿಗೆ ಮಾಡೋದನ್ನು ನೋಡ್ತಾ ಇದ್ದೇವೆ. ಅಂದರೆ ಪ್ರಿಯ ದೇವ್ರ ಮಕ್ಕಳೇ, ನಾವು ಇಲ್ಲಿ ತಿಳ್ಕೊಳ್ಬೇಕಾದ ಸಂಗತಿ ಏನಂದರೆ, ಮಿದ್ಯಾನ್ಯರ ಕೈಯಿಂದ ಗಿದ್ಯೋನನನ್ನು ಉಪಯೋಗಿಸಿಕೊಂಡು, ಮಿದ್ಯಾನ್ಯರ ಕೈಯೊಳಗಿಂದ ಅಲ್ಲಿ ಇಸ್ರಾಯೇಲರನ್ನ ಬಿಡಿಸುವುದಕ್ಕಾಗಿ ಯೆಹೋವ ದೇವರು ಗಿದ್ಯೋನನ್ನು ಉಪಯೋಗಿಸಿಕೊಳ್ಳೋದನ್ನು ನೋಡ್ತಾ ಇದ್ದೀವಿ. ಆದರೆ ಗಿದ್ಯೋನನ್ನು ಒಪ್ಪಿಕೊಳ್ತಾ ಇಲ್ಲ ಇಲ್ಲಿ. ಅದು ಹೇಗೆ ಸಾಧ್ಯ? ನನ್ನ ಕುಲ ಭಾಳ ಒಂದು ಸಣ್ಣ ಕುಲ, ಅದರಲ್ಲೂ ನನ್ನ ಮನೆ ಅದು ಕೂಡ ಸಣ್ಣ ಮನೆ, ನಮ್ಮನ್ನು ಯಾರೂ ಕೂಡ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ನಾವು ಅದಕ್ಕೆ ಅರ್ಹರಲ್ಲ ಎನ್ನುವಂಥದ್ದನ್ನು ಜನ ಮಾತಾಡ್ತಾರೆ. ಆದ್ದರಿಂದ ನಾನು ಹೇಗೆ ದೇವಜನರನ್ನು, ಇಸ್ರಾಯೇಲರನ್ನ ಕಾಪಾಡಬಲ್ಲೆ ಎನ್ನುವಂಥ ಅನೇಕ ಕ್ವಶನ್ಗಳ ಮಧ್ಯದಲ್ಲಿ, ಪ್ರಶ್ನೆಗಳ ಮಧ್ಯದಲ್ಲಿ ಗಿದ್ಯೋನನಿದ್ದಾನೆ. ಪ್ರಿಯ ದೇವ್ರ ಮಕ್ಕಳೇ, ನಮ್ಮ ಜೀವನದಲ್ಲಿ ದೇವರು ಕಾರ್ಯ ಮಾಡಬೇಕಾದ ಸಂದರ್ಭ ಬರುವಾಗ, ದೇವರು ತನ್ನ ಕಾರ್ಯವನ್ನು ಮಾಡಬೇಕಾದಂಥ ಪರಿಸ್ಥಿತಿಗಳಲ್ಲಿ ಬರುವಾಗ ಏನಾಗ್ತದಂದರೆ ಈ ರೀತಿಯಾದ ಸಂಗತಿಗಳೇ ಬರ್ತದೆ. ಇದು ಸಾಧ್ಯನಾ? ಇದು ನನ್ನಿಂದ ಮಾಡಬಹುದಾ? ಆಗ್ಬಹುದಾ? ನಾನು ಮಾಡಬಹುದಾ ಇದನ್ನು? ಈ ಕಾರ್ಯ ನನ್ನಿಂದ ದೇವರು ಮಾಡ್ತಾನಾ? ಅನೇಕ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವ ಆಗ್ತದೆ. ಅನೇಕ ಸಾರಿ ದೇವರು ಹೇಳ್ತಾರೆ, ಮಗನೇ ಮಗಳೇ ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ, ನಿನ್ನ ಮುಂದೆ ಸಾಗು, ನಿನ್ನ ಮುಂದೆ ಬಾ. ಅನೇಕ ಸಾರಿ ದೇವರು ಹೇಳ್ತಾರೆ. ಆದರೆ ಮನುಷ್ಯರಾದ ನಾವು ಏನು ಮಾಡ್ತೀವಿ ಅಂದರೆ ಈ ಥರದ ಪ್ರಶ್ನೆಗಳನ್ನು ಹಾಕಿಕೊಳ್ತಾ ನಮ್ಮನ್ನು ನಾವೇ ಕುಗ್ಗಿಸಿಕೊಳ್ತಾ ಇದ್ದೀವಿ. ಆದರೆ ಆ ಪ್ರೀತಿ ದೇವ್ರ ಮಕ್ಕಳು, ಇಲ್ಲಿ ಗಿದ್ಯೋನನು ಕೂಡ ಅದನ್ನೇ ಮಾಡಿದ್ದಾನೆ. ಗಿದ್ಯೋನನು ಕೂಡ ಯೆಹೋವನ ದೂತನಿಗೆ ಪ್ರಶ್ನಿಸಿ ತನ್ನನ್ನು ತಾನು ಮಿದ್ಯಾನರ ಮುಂದೆ ಏನೂ ಅಲ್ಲ ನಾನು ಅಂತ ಹೇಳುವುದನ್ನು ನೋಡ್ತಾ ಇದ್ದೇವೆ. ಆದರೆ ಒಂದು ಮಾತ್ರ ಸತ್ಯ, ಯೆಹೋವನು ನಿನ್ನ ಸಂಗಡ ಇದ್ದಾನೆ. ಎಸ್, ಯಾರ ಜೊತೆಯಲ್ಲಿ ದೇವರು ಇದ್ದಾನೋ, ಯಾರ ಜೊತೆಯಲ್ಲಿ ದೇವರು ಕಾರ್ಯವನ್ನು ಮಾಡಬೇಕು ಅಂದುಕೊಂಡಿದ್ದಾನೋ ಅವರನ್ನು ದೇವರು ಹೇಗಿದ್ದರೂ ಕೂಡ ಉಪಯೋಗಿಸ್ತಾನೆ. ಇವನಾದರೂ ಭಯಪಟ್ಟು, ಆ ಮಿದ್ಯಾನರಿಗೆ ಭಯಪಟ್ಟು ಕೆಲಸ ಮಾಡ್ತಾ ಇದ್ದ. ದೇವರು ಹೇಳ್ದ, ನೀನು ಪರಾಕ್ರಮಶಾಲಿ. ಇವನು ಭಯಪಟ್ಟವನಿಗೆ ದೇವರು ಬಂದು ಹೇಳ್ತಾರೆ, ನೀನು ಪರಾಕ್ರಮಶಾಲಿ. ಹಾಗಾದರೆ ಆ ಭಯಪಟ್ಟಂಥ ವ್ಯಕ್ತಿಯನ್ನು ಉಪಯೋಗಿಸ್ಕೊಂಡೆ ದೇವರು ಏನು ಮಾಡಿದರು? ಮುಂದಿನ ದಿನಗಳಲ್ಲಿ ನಾವು ನೋಡ್ತೇವೆ, ವಾಕ್ಯದಲ್ಲಿ ನಾವು ನೋಡ್ಬೋದು, ಧ್ಯಾನ ಮಾಡ್ಬೋದು, ಮಿದ್ಯಾನ್ಯರ ಕೈಯಿಂದ ಇಸ್ರಾಯೇಲರನ್ನ ಆತನು ಬಿಡಿಸಿದನು. Praise Lord. ದೇವರಿಗೆ ಸ್ತೋತ್ರ. ಈ ದಿನಗಳಲ್ಲೂ ಕೂಡ ನಮ್ಮ ಮುಂದೆ ಕಾಣುವಂಥ ಈ ಒಂದು ಭೂಮಿಯಲ್ಲಿ, ನಮ್ಮ ಮುಂದೆ ಕಾಣುವಂಥ ಈ ಪ್ರಪಂಚದಲ್ಲಿ ಅನೇಕರು ಇವತ್ತು ಬಂಧನಕ್ಕೊಳಗಾಗದವರಿದ್ದಾರೆ. ಅನೇಕರು ಇವತ್ತು ರೋಗ ವ್ಯಾಧಿಗಳಲ್ಲಿ ಒಂದು ರೋಗದ ಮಂಚದ ಮಲಗಿದ್ದಾರೆ. ಸೊ ಅಂಥವ್ರನ್ನ ಬಿಡಿಸುವುದಕ್ಕಾಗಿ ದೇವರು ಇವತ್ತು ನಿನ್ನನ್ನು ಹುಡುಕುತ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಇವತ್ತು ದೇವರು ನಿನ್ನೊಂದಿಗೆ ಮಾತಾಡ್ತಾ ಇದ್ದಾನೆ. ನೀನು ಮರೆಯಲಿರ್ಬೋದು. ಗಿದ್ಯೋನನು ಹೇಗೆ ಆ ದ್ರಾಕ್ಷೆಯ ಅಲ್ಲೇ ಒಂದು ಮರೆಯಲ್ಲಿದ್ದನೋ ಹಾಗೆ ನೀನು ಮರೆಯಲಿರ್ಬೋದು. ಜನರಿಗೆ ಭಯಪಡ್ಬೋದು. ಹೇಗೆ ನಾನು ಸುವಾರ್ತೆ ಹೇಳಲಿ, ಹೇಗೆ ನಾನು ಇದು ಪ್ರಾರ್ಥನೆ ಮಾಡಲಿ, ಹೇಗೆ ನಾನು ಬೈಬಲ್ ಹಿಡ್ಕೊಂಡು ಹೋಗಲಿ, ಹೀಗೆ ಅನೇಕ ರೀತಿಯಾದಂಥ ಒಂದು ಒಂದು ಕ್ವಶನ್ಗಳ ಮಧ್ಯದಲ್ಲಿ ಇರ್ಬೋದು. ಆದರೆ ದೇವರು ಹೇಳ್ತಾ ಇದ್ದಾನೆ, ನೀನು ಪರಾಕ್ರಮಶಾಲಿ, ನಿನ್ನೊಂದಿಗೆ ಯೆಹೋವನಿದ್ದಾನೆ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಪ್ರಿಯ ದೇವ್ರ ಮಕ್ಕಳೇ, ಭಯಪಡೋದು ಬೇಡ, ಚಿಂತೆ ಮಾಡೋದು ಬೇಡ, ಯೆಹೋವನು ನಮ್ಮೊಂದಿಗಿದ್ದಾನೆ. ದೇವರು ವಾಕ್ಯ ಹೇಳ್ತದಲ್ವಾ, ಕರ್ತನು ನಮ್ಮೊಂದಿಗಿರುವಾಗ ನಮ್ಮನ್ನು ಎದುರಿಸುವವರು ಯಾರು? ನಮ್ಮನ್ನು ಯಾರು ಎದುರಿಸ್ತಾರೆ? ನಮ್ಮನ್ನು ಎದುರಿಸುವವರು ಯಾರೂ ಇಲ್ಲ ಬೇರೆ. ಹಾಗಾಗಿ ನಾವು ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ಗಿದ್ಯೋನನ್ನು ದೇವರು ಎಬ್ಬಿಸಿದ ಹಾಗೆ ಇವತ್ತು ನಿನ್ನನ್ನು ಕೂಡ ದೇವರು ಪ್ರೇರೇಪಿಸ್ತಾ ಇದ್ದಾನೆ. ದೇವರಿಗೆ ಒಪ್ಪಿಸಿಕೊಡು. ಕರ್ತನು ನಿನ್ನ ಮೂಲಕವಾಗಿ ಅತಿಶಯ ಕಾರ್ಯಗಳನ್ನು ಮಾಡೋನಾಗಿದ್ದಾನೆ. ಒಂದು ನಿಮಿಷ ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಕರ್ತನೇ, ಇದೊಂದು ಮುಂಜಾನೆ ವೇಳೆಯಲ್ಲಿ ನಿನ್ನ ಸನ್ನಿಧಾನದಲ್ಲಿ ಕರ್ತನೆ ಹೀಗೆ ನಾವು ವಾಕ್ಯಗಳನ್ನು ಧ್ಯಾನ ಮಾಡುವ ಹಾಗೆ ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಪ್ರೀತಿ ಸ್ವರೂಪನೇ, ವಿಶೇಷವಾಗಿ ಇದನ್ನು ವಾಕ್ಯ ಕೇಳಿಸ್ಕೊಂಡಂಥ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸಿ, ನಿನ್ನ ಕೃಪೆಯನ್ನು ತುಂಬಿಸಿ, ಪರಾಕ್ರಮಶಾಲಿಗಳನ್ನಾಗಿ ನಿನ್ನ ಸೇವೆಯಲ್ಲಿ ಪರಾಕ್ರಮಶಾಲಿಗಳಾಗಿ ಕರ್ತನೆ ನೀನು ಉಪಯೋಗಿಸಿಕೊಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ಮಾಡಪಾದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರೀತಿಯ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿ. ನಿಮ್ಮಲ್ಲಿ ಏನೋ ಪ್ರಾರ್ಥನೆ ಮನವಿ ಇದ್ದರೆ ನಮಗೆ ಹಂಚಿಕೊಡಿ. Thank you. Praise Lord.